ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸುಮಾರು ಮೊನ್ನೆ ಏನು GPT ನೇಮಕಾತಿ ಪ್ರಕ್ರಿಯೆ ನಡೆದಿತ್ತು, 15,000 ಶಿಕ್ಷಕರದು. ಅದರಲ್ಲಿ 20% ಹುದ್ದೆಗಳನ್ನು ಹೆಚ್ಚುವರಿ ಪಟ್ಟಿಯನ್ನು ಪ್ರಕಟಿಸಬೇಕು ಅಂತೇಳಿ ಮನವಿಯನ್ನು ಸಲ್ಲಿಸಿದ್ದಾರೆ. ಯಾರು ಮನವಿ ಸಲ್ಲಿಸಿದರು, ಯಾಕೆ ಸಲ್ಲಿಸಿದ್ದಾರೆ, ಏನಾದರೂ ಕಾರಣಗಳಿದೆಯಾ, ಬೇಸಿದೆಯಾ ಮತ್ತು ಹುದ್ದೆಗಳ ಸಂಖ್ಯೆ ಎಷ್ಟು ಹೆಚ್ಚಾಗುತ್ತೆ, ಎಲ್ಲ ಡೀಟೇಲನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತದೆ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತೇ, 6/12/2024ಕ್ಕೆ ಒಂದು ಟಿಪ್ಪಣಿಯನ್ನು ನೀಡ್ತಾ ಬರ್ತಾರೆ. ಏನು ಅಂತಂದರೆ, ಪದವಿ ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕ ವಿಜಯನಗರಕ್ಕೆ ಸಂಬಂಧಪಟ್ಟಂತೆ ಇವರೇನು ಹೇಳ್ತಾರೆ, ಅಭ್ಯರ್ಥಿಗಳು ಆಲ್ಮೋಸ್ಟ್ ಆಗಿ ಪರೀಕ್ಷೆಗೆ ಗೈರು ಹಾಜರಾಗಿದ್ದಾರೆ, ಹುದ್ದೆಯನ್ನು ನಿರಾಕರಿಸಿದ್ದಾರೆ, ಇಂಥವರ ಒಂದು ಸಂಖ್ಯೆಯನ್ನು ಗಮನದಲ್ಲಿಟ್ಕೊಂಡು ನೀವು 20%ನ್ನು ಹೆಚ್ಚು ಮಾಡಿ ಅಂತ ಕೊಟ್ಟಿದ್ದಾರೆ. ಹಿಂದೆ ಅಂದರೆ 2010ರ ಒಂದು ಅವಧಿಯಲ್ಲಿ ಅವಾಗೇನು ಮಾಡ್ತಿದ್ರು, ಪ್ರತಿಯೊಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ 10%ನ್ನು ಹೆಚ್ಚುವರಿಯಾಗಿ ಪ್ರಕಟಿಸ್ತಿದ್ರು. ಓಕೆ, ಹೀಗಾಗಿ ಇದನ್ನು ಮುಂದುವರಿಸಿ ಅಂತೇಳಿ ಕೊಟ್ಟಿದ್ದಾರೆ. ಈ ಪ್ರೆಸೆಂಟ್ಲಿ ಇದು ಸುಮಾರು 10 ವರ್ಷದಿಂದ ಈ ರೀತಿಯಾಗಿ ಮಾಡ್ತಾ ಇಲ್ಲ. ಈಗ ಈಗ 20% ಹೆಚ್ಚುವರಿ ಮಾಡಿ ಅಂತ ಕೊಟ್ಟಿದ್ದಾರೆ. ಇದು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ಸರ್ಕಾರ ಮಟ್ಟದಲ್ಲಿ. ಆದರೆ ಏನಾಗುತ್ತೆ ಅಂತಂದರೆ, ಇಲ್ಲಿ ಕೆಲವೊಂದು ಸರಿ ಏನಾಗುತ್ತೆ, ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾದಾಗ ಸುಮಾರು 15,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದರಲ್ಲಿ ಬರೀ ಅವರಿಗೆ 13,000 ಏನೋ ಜನ ಆಯ್ಕೆಯಾಗಿದ್ದಾರಂತೆ. ಇದರಲ್ಲಿ 2,000 ಜನ ಏನಾಗುತ್ತೆ ಅಬ್ಸೆಂಟ್ ಆಗಿದ್ದಾರೆ. ಅಂದರೆ ಇಷ್ಟು ಹುದ್ದೆಗಳು ಖಾಲಿ ಇದ್ದು, ಪ್ಲಸ್ ಇದರಲ್ಲಿ ಅಭ್ಯರ್ಥಿಗಳು ಗೈರು ಹಾಜರು ಮತ್ತು ಹುದ್ದೆ ನಿರಾಕರಣೆ. ಇದರಲ್ಲಿ ಆಲ್ಮೋಸ್ಟ್ ಆಗಿ ಕೆಲವೊಂದು ಜನ ಬೇರೆ ಬೇರೆ ಹುದ್ದೆಗಳಿಗೆ ಹೋಗಿರ್ತಾರೆ, ಕೆಲವೊಂದು ಜನ ಅಟೆಂಡೇ ಏನಾಗುತ್ತೆ, ಸೆಲೆಕ್ಷನ್ ಲಿಸ್ಟ್ ಆದರೂ ಅಟೆಂಡೇ ಆಗಂಗಿಲ್ಲ. ಇಂಥವ್ರು ಒಂದು ಸುಮಾರು ಒಂದು 500 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಒಟ್ಟು 2,500ಅಷ್ಟು ಹುದ್ದೆಗಳು ಏನಾಗ್ತವೆ, ಖಾಲಿ ಆಗ್ತವೆ. ಈ 2,500 ಹುದ್ದೆಗಳಲ್ಲಿ 20%, ಮೊದಲು ಏನು ಮಾಡ್ತಿದ್ರು, 10% ಹುದ್ದೆಗಳನ್ನು ಹೆಚ್ಚುವರಿ ಪಟ್ಟಿಯಾಗಿ ಪ್ರಕಟಣೆ ಮಾಡ್ತಿದ್ರು. ಬಟ್ ಈಗ ಪ್ರೆಸೆಂಟ್ಲಿ 20% ಹುದ್ದೆಗಳನ್ನು ಹೆಚ್ಚುವರಿಯಾಗಿ ಪ್ರಕಟಣೆ ಮಾಡಬೇಕಂತ ಇವರು ಮನವಿಯನ್ನು ಕೊಟ್ಟಿದ್ದಾರೆ. ಅದು ಏನು ವಿಜಯಪುರ ಜಿಲ್ಲೆಯವರು ಮಾತ್ರ ಕೇಳಿದ್ದಾರೆ. ಹೀಗಾಗಿ ಇದು ಜಸ್ಟ್ ವಿಜಯಪುರ ಜಿಲ್ಲೆಯವರು ಕೇಳೋದ್ರಿಂದ ಒಂದು ಜಿಲ್ಲೆಗೆ ಮಾಡಿ ಮತ್ತು ಉಳಿದಂಥ 29 ಜಿಲ್ಲೆಗಳಿಗೆ ಅನ್ಯಾಯ ಮಾಡಲಿಕ್ಕೆ ಆಗಂಗಿಲ್ಲ. ಮಾಡಿದರೆ ಎಲ್ಲ ಜಿಲ್ಲೆಗಳಿಗೂ ಸೇರಿಕೊಂಡು ಟೋಟಲ್ ಆಗಿ ಮಾಡಬೇಕಾಗುತ್ತೆ. ಅಕಸ್ಮಾತ್ ಮಾಡಿದರು ಅಂತಂದರೆ, ಸಂಭವನೀಯ ಅಂತಂದರೆ ಮುಂದೆ 3,000 ಒಟ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ಇಟ್ಕೊಳ್ಳುವ. ಇದರಲ್ಲಿ 20% ಅಂದರೆ ಒಂದು 600 ಹುದ್ದೆಗಳನ್ನು ಇವರೇನು ಮಾಡ್ಬೋದು, ಹೆಚ್ಚುವರಿಯಾಗಿ ಪ್ರಕಟ ಮಾಡ್ಬೋದು. ಇದು ಯಾರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ, ಯಾರು ಒಂದು ಮಾರ್ಕ್ಸು ಒಂದು ಪಾಯಿಂಟಲ್ಲಿ ಹೋಗಿರ್ತಾರೋ ಅವರಿಗೆ ಭಾಳ ಹೆಲ್ಪ್ ಆಗುತ್ತೆ. ಮತ್ತು ಕೆಲವೊಂದಿಷ್ಟು ಸಬ್ಜೆಕ್ಟಲ್ಲಿ ಕಾಂಪಿಟೇಟರ್ ಇಲ್ಲ, ಕೆಲವು ಒಬ್ಬೊಬ್ಬರು ಒಂದೊಂದು ಸಬ್ಜೆಕ್ಟಲ್ಲಿ ಉಳ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ನಿಯರೆಸ್ಟಾಗಿ ಯಾರ್ಯಾರು ಹೋಗಿರ್ತಾರಲ್ಲ ಕಟ್ ಆಫಲ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ. ಇದು ಜಿಲ್ಲಾವಾರು ಪ್ರಕಟಣೆ ಮಾಡೋದ್ರಿಂದ 600 ಜಿಲ್ಲೆ ಅಂತಂದರೆ ಸುಮಾರು 30 ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ಜಿಲ್ಲೆಗೆ ಒಂದು 20-20 ಹುದ್ದೆಗಳು ಬರ್ಬೋದು. ಇದು 20-20 ಹುದ್ದೆಗಳು ಬೇರೆ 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 ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಡಿವೈಡ್ ಆಗ್ತಾ ಹೋಗ್ತವೆ. ಹೀಗಾಗಿ ಈ ಹುದ್ದೆಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾರಿಲ್ಲ ಗೊತ್ತಿಲ್ಲ. ಬಟ್ ಅವರು ಇಲ್ಲಿ ಏನು ಹೇಳ್ತಾ ಬರ್ತಾರೆ ಅಂತಂದರೆ, ಮಾನ್ಯ ಸಚಿವರಿಗೆ ಕೋರಿರುತ್ತಾರೆ. ಮಾನ್ಯ ಸಚಿವರ ಸದ್ಯ ಕಡತವನ್ನು ಮಂಡಿಸಲು ಆದೇಶಿಸಿದ್ದು ಕಡತ ಕೂಡಲೇ ಸಲ್ಲಿಸುವಂತೆ. ಅಂದರೆ ಅವರು ಏನು ಮಾಡ್ತಾರೆ, ಕಡತವನ್ನು ಏನು ಮಾಡ್ತಾರೆ, ಮಂಡಿಸ್ತಾರೆ ಸದನದಲ್ಲಿ ಮತ್ತು ಮೀಟಿಂಗಲ್ಲಿ ಮಂಡಿಸ್ತಾರೆ. ಇದು ಓಕೆ ಕೊಟ್ಟರೆ ಓಕೆ, ಇಲ್ಲ ಅಂದರೆ ಇಲ್ಲ. ಓಕೆ, ಈ ರೀತಿಯಾಗಿ ಪ್ರೊಸೆಸ್ ಇದೆ. ನೋಡಬೇಕಾಗುತ್ತೆ, ವೇಟ್ ಮಾಡಬೇಕಾಗುತ್ತೆ, ಹೆಚ್ಚುವರಿ ಆಗುತ್ತೋ ಇಲ್ಲೋ ಅನ್ನೋದನ್ನು ನೋಡಬೇಕಾಗುತ್ತೆ. Okay, thank you.